ಪ್ರೀತಿ ಪ್ರೇಮ ಸೈಡಲ್ಲಿಡು, ಮನೆಯ ಜವಾಬ್ದಾರಿ ನಿನ್ನ ಮೇಲಿದೆ, ನೆನಪಿರಲಿ. ಇಲ್ಲೊಂದು ಗನ್ ಮೆಟಲ್ ಗ್ರೇ ಬುಲೆಟ್ ಬಂದೈತೆ ನೋಡ್ರಣ್ಣ. ಕ್ಯಾಮರಾಮ್ಯಾನ್ ಸಾಹೇಬ್ರ, ಸ್ವಲ್ಪ ಮುಂದೆ ಬರ್ರಿ. ನೀವು ಎಟ್ಟು ತೋರಿಸ್ತೀರಿ ಗಾಡಿ ಅಟ್ ಚಲೋ ಆಕೈತ್ರಿ ನಮ್ಗೆ. ನಮ್ಮ ಪಾರ್ಟಿ ವಿಡಿಯೋ ನೋಡಿ ಬರ್ತಿರ್ತಾವೆ. ಫುಲ್ ಕಂಡೀಷನ್ ಎಲ್ಲ ತೋರಿಸ್ರಿ. ಈ ಗಾಡಿ ಐತ್ ನೋಡ್ರಿ ಅಣ್ಣ, ಹದಿನೆಂಟು ಮಾಡಲ್ ಐತ್ರಿ. ಎರಡು ಸಾವಿರದ ಹದಿನೆಂಟು ಮಾಡಲ್ ಐತ್ರಿ. ಗನ್ ಮೆಟಲ್ ಗ್ರೇ ಐತ್ರಿ. ಏನ್ರಿ, ಎಲ್ಲ ಗಾಡಿ ಫುಲ್ ಗಿಚ್ ಅಂದ್ರೆ ಫುಲ್ ಗಿಚ್ಚ ಗಾಡಿ. ಗಾಡಿ ಅಂದ್ರೆ ಏಕದಮ್ ಕಂಡೀಷನ್. ಡಬಲ್ ಸ್ಟ್ಯಾಂಡ್ ಹಚ್ಚಾಕತ್ತೀನಿ, ಬರ್ರಿ ಅಣ್ಣ, ತೋರ್ಸ್ರಿ. ಏನ್ರಿ, ಗಾಡಿ ರನ್ನಿಂಗ್ ತೋರ್ಸ್ರಿ ಹಂಗ. ಎಷ್ಟು ರನ್ನಿಂಗ್ ಆಗಿತ್ತಪ್ಪ ಅಂದ್ರೆ ಇಪ್ಪತ್ತೊಂದು ಸಾವಿರದ ಆರುನೂರ ಇಪ್ಪತ್ತೇಳು ಆಗೈತ್ರಿ ಗಾಡಿ. ಓನರ್ ಎಷ್ಟು ಆಗ್ಯಾವಪ್ಪ ಅಂದ್ರೆ ಇದಕ್ಕೆ ಭಯ ಇನ್ಸೂರೆನ್ಸ್ ರನ್ನಿಂಗ್ ಐತಿ? ಇನ್ಸೂರೆನ್ಸು ರನ್ನಿಂಗ್ ಐತ್ರಿ. ಈ ಬುಲೆಟ್ದ ಎರಡು ಮ್ಯಾಗ್ವಿಲ್ ಅದಾವ್ರಿ, ಮ್ಯಾಗ್ವಿಲ್ ಹಾಕ್ಯಾರ. ಮ್ಯಾಗ್ವಿಲು ತೋರ್ಸಿರನ ಕ್ಯಾಮ್ರಾಮ್ಯಾನ್ ಸಾಹೇಬ್ರ. ಎಲ್ಲ ಫಾಸ್ಟ್, ಫುಲ್ ಫಾಸ್ಟ್ ಅಂದ್ರೆ ಫುಲ್ ಫಾಸ್ಟ್ ಐತಿ ನೋಡ್ರಿ ಗಾಡಿ. ಇದು ತೋರ್ಸ್ರಿ ಇಂಜನ್ ಕಂಡೀಷನ್. ಏನ್ರಿ, ಸ್ವಲ್ಪ ನಾರ್ಮಲ್ ಅವಾಜ್ ಐತ್ರಿ, ಚಳ ಚಳ ಅಂತೇಳಿ. ಇಂಜನ್ದಾಗ ಖರ್ಚದು ಏನೂ ಇಲ್ಲ ಗಾಡಿಗೆ. ಎರಡು ಮೂರು ಸಾವಿರ ರೂಪಾಯಿ ನಿಮಗೆ ಹೆಂಗೆ ಬೇಕಟ್ಟು ಸೀಟ್ ಕೋಚಿಂಗ ಒಂದು ಟ್ಯಾಂಕೆ ಮಾಡ್ಕೊಂಡ್ರೆ ನಡೀತೈತಿ. ಎ ಬಿ ಎಸ್ ಐತ್ರಿ ಇದ. ಎರಡು ಡಿಸ್ಕ್ ಬರ್ತಾವ್ರಿ, ಹಿಂದೂ ಡಿಸ್ಕ್ ಬರ್ತೈತ್ರಿ, ಮುಂದು ಡಿಸ್ಕ್ ಬರ್ತೈತ್ರಿ ಭಯ. ಗಾಡಿ ನಂಬರ್ ಐತಿ ನೋಡ್ರಿ, K A zero two J U eight zero four zero. ಗಾಡಿ ನಂಬರು ಭಾರಿ ಐತ್ರಿ. ಹಾಟ್ ಸೆಲ್ಲಿಂಗ್ ಬುಲೆಟ್ ರೀ ಇದು. ಏನ್ರಿ, ಕಲರು ಹಾಟ್ ಸೆಲ್ಲಿಂಗ್, ಎಕ್ದಮ್ ಕಡಕ್. ಭಾಳ ಮಂದಿ ಇಷ್ಟಪಡೋ ಗಾಡಿ ರೀ ಇದು ಬುಲೆಟ. ನೀವು ಯಾವ್ದು ಬೇಕಾದ ಗಾಡಿಗಳು ತಂದ್ರೂ ಬುಲೆಟ್ ಮುಂದೆ ಜೀರೋನ ರೀ. ಗಾಡಿ ನಿಮಗೆ ಪಸಂದ್ ಐತ್ರ ಏನು ಮಾಡ್ಬೇಕ್ರಿ? ಈ ಗಾಡಿ ನೋಡಕ Mahalingpur ಬರ್ಬೇಕ್ರಿ. Sameer Radium Point Mahalingpur ಬರ್ಬೇಕ್ರಿ. ಗಾಡಿ ಒಡೆದು ನೋಡ್ಬೇಕ್ರಿ ಇದ. ಈ ಗಾಡಿ ಮಾಲಕರ ಕರೆಸ್ತಾರೆ ನಿಮಗೆ ಗಾಡಿ ನೋಡಾಕ್ರಿ. ಅವರ ಬೇಕಾದ್ರೆ ನಾನು ನಿಂಬಲ್ಲಿ ಭೇಟಕ್ ಮಾಡ್ಬೋದು ರೀ. ಇಲ್ಪ ಗಾಡಿ ಮಾಲಕರ ಕರೆಸ್ಬೇಕಂದ್ರೆ ಅವ್ರಿಗೂ ಕರೆಸಿ ನೀವು ಭೇಟಕ್ ಮಾಡಿ ಕೊಡ್ತೇನೆ ರೀ. ಕಂಡೀಷನ್ ನೋಡ್ರಿ, ಒಂದು ಸಿಂಗಲ್ ಕ್ರ್ಯಾಚ್ ಇಲ್ಲ ಗಾಡಿ. ಜಸ್ಟ್ ಇಲ್ಲಿ ಬರ್ರಿನ. ಏನೈತ್ರಿ, ಇದಟ್ಟು ಸ್ವಲ್ಪ ಬ್ಲ್ಯಾಕ್ ಆಗೈತ್ರಿ. ಇಲ್ಲಿ ಹಗ್ಗ ಸುಚ್ಚಿರವ್ರ, ಹಗ್ಗ ಸುಚ್ಚಿ ಸುತ್ತಿರ್ರಿ ಇಲ್ಲಿ. ಅದ್ ಸ್ವಲ್ಪ ಹೀಟ್ ಹೆಚ್ಚಾಗಿ ಅದ್ರ ಸ್ವಲ್ಪ ಬ್ಲ್ಯಾಕ್ ಐತಿ. ಹಂಗ ಹಿಂದೆ ಬರ್ರಿ ಅಣ್ಣ. ನೋಡ್ರಿ, ಮ್ಯಾಗ್ವಿಲ್ ಎಲ್ಲ ಹೊಸ ಹಾಕ್ಯಾರ್ರಿ, ಒಂದು ವಾರ ಆಯ್ತಂತ್ರಿ. ಟೈರ್ ತೋರ್ಸ್ರಣ್ಣ. ಟೈರ್ ಟೈರ್ ಒಂದು ಥರ್ಟಿ ಪರ್ಸೆಂಟ್ ಹೋಗೈತ್ರಿ ಹಿಂದಿಂದ. ಮುಂದೆ ಬರ್ರಿ ಅಣ್ಣ, ಮುಂದಿನ ಟೈರ್ ತೋರ್ಸ್ ಬರ್ರಿ. ಮುಂದಿನ ಟೈರ್ ಬಿಂದಾಸ್ ನೈಂಟಿ ಪರ್ಸೆಂಟ್ ಐತ್ರಿ ಮುಂದಿನ ಟೈರ. ಈ ಕಡೆ ತೋರ್ಸ್ರಣ್ಣ ಗಾಡಿದ. ಗಾಡಿ ಒಂದ್ಸಲ ಚಾಲೂ ಮಾಡಿ ತೋರಿಸ್ತೇನೆ ನೋಡ್ರಿ ನಿಮ್ಗೆ. ಹಂಗಾಗಿ ಅವಾಜ್ ಬರ್ತೈತಿ. ಒಂದು ರೌಂಡ್ ಹೊಡೆದು ಬರ್ತೇನೆ ರೀ ಇಲ್ಲ ಗಾಡಿ. ಐಶ್, ಗಾಡಿ ಮಾತ್ರ ಹೆಂಗೆ ಕಾಣತ್ತನ ಒಂದು ಕಮೆಂಟ್ ಮಾಡ್ರಿ. ಬುಲೆಟ್ ಅಂದ್ರೆ ತಿಂಡಿ ಗಾಡಿ, ತಿಂಡಿ ಮ್ಯಾಗ.
ಸೈಲೆನ್ಸರ್ ನಾರ್ಮಲ್ ಅವಾಜ್ ಐತ್ರಿ ಇದು. ಅವ್ರ ಪಾರ್ಟಿ ಅಷ್ಟು ಅವಾಜ್ ಹಾಕಿಲ್ಲ, ನಿಮಗೆ ಬೇಕಂದ್ರೆ ಅವಾಜ್ ಹಾಕೋಬೋದ್ರಿ ಗಾಡಿ. ಏನ್ರಿ, ಒಂದು ರೌಂಡ್ ಹೊಡೆದು ತೋರ್ಸಾಕತ್ತೀನಿ ನಾ ಗಾಡಿ ಹೆಂಗೆ ಕಾಣ್ತೈತಿ ಅನ್ನೋದ. ಗಾಡಿ ಮಾತ್ರ ಗಿಚ್ ಐತ್ರಿ, ಡಬಲ್ ಡಿಸ್ಕ್ ಐತಿ, ಬ್ರೇಕ್ ಮಾತ್ರ ಹಿಡ್ದಾನ ಇದ್ರ. ಗಾಡಿ ಮಾತ್ರ ಫುಲ್ ಕಂಡೀಷನ್ದಾಗ ಐತ್ರಿ. ಸ್ವಲ್ಪ ನಾರ್ಮಲ್ ಅವಾಜ್ ಐತಿ ಚೈನ್ದಾಗ, ಇಂಜನ್ದಾಗ ನಾರ್ಮಲ್ ಅವಾಜ್ ಐತಿ, ಏನು ಭಾಳ ಖರ್ಚಿಲ್ಲ ಗಾಡಿದ. ಆದಟ್ಟು ಮೇಸ್ತ್ರಿ ಕಡೆ ಹೋಗಿ ಮಾಡ್ಕೋಬೋದ್ರಿ. ಈ ಗಾಡಿ ನೋಡಾಕ ಎಲ್ಲಿಗೆ ಬರ್ಬೇಕಪ್ಪ ಅಂದ್ರೆ Sameer Radium Point, Mahalingpur ಬರ್ರಿ. ಮತ್ತು ಗಾಡಿಗಳು ಬರ್ತಿರ್ತಾವ ನಮ್ಮ ಕಡೆ. ಕಂಟಿನ್ಯೂ ಯೂಟ್ಯೂಬ್ ಒಳಗಾಗಲಿ, ಫೇಸ್ಬುಕ್ಕ, ಇನ್ಸ್ಟಾಗ್ರಾಮ್ ಹಾಕಿರ್ತೇನೆ ರೀ. ಗಾಡಿ ಹೆಂಗೆ ಅನಿಸುತ್ತೆ, ರಿವ್ಯೂ ಹೆಂಗೆ ಅನಿಸಿದ್ದು ಕಮೆಂಟ್ ಮಾಡಿರಿ. ಕಂಟಿನ್ಯೂ ವಿಡಿಯೋ ಬೇಕಾದ್ರೆ ಬ ಎಲ್ಲ ಕಡೆ ಗಾಡಿ ತೋರಿಸ್ರಿ, ಮತ್ತೊಮ್ಮೆ ತೋರಿಸ್ರಿ. ಫಸ್ಟ್ ಕ್ಲಾಸ ಗಾಡಿ ನನಗಾರ ಫುಲ್ ಇಷ್ಟ ಆಗಿದ್ರಿ. ನಿಮಗೂ ಇಷ್ಟ ಆಗ್ಬೇಕಂದ್ರೆ ಏನು ಮಾಡ್ಬೇಕ್ರಿ? ಮುಂದೆ ಬರ್ಬೇಕ್ರಿ ಕಂಪಲ್ಸರಿ. ಗಾಡಿ ಹೊಡೆದು ನೋಡಿ ಪರ್ಚೇಸ್ ಮಾಡ್ಕೋಬೇಕ್ರಿ. ಫೋನ್ ಹಚ್ಚಿದ ಬಳಕ ಆಗೋದಿಲ್ರಿ ಕೆಲಸ. ಮುಂದೆ ಬಂದ್ರೆ ಗಾಡಿ ಕಂಡೀಷನ್ ಎಲ್ಲ ಗೊತ್ತಾಕೈತಿ. ನನಗೆ ಆದಷ್ಟು ಮಟ್ಟಿಗೆ ಗಾಡಿ ಹೆಂಗೈತಿ ಎಲ್ಲ ಹೇಳೇನ್ರಿ. ಥರ್ಡ್ ಓನರ್ದಾಗೈತ್ರಿ ಗಾಡಿದ, ಇನ್ಶೂರೆನ್ಸು ರನ್ನಿಂಗ್ ಐತಿ. ಏನ್ರಿ, ಗಾಡಿ ನೋಡಾಕ ಜಲ್ದಿ ಬರ್ರಿ, ಬಂದಾರೆ ಸಿಗ್ತೈತಿ. ಮತ್ತು ಗಾಡಿಗಳು ಬಂದಿರ್ತಾವು, ಹಾಕ್ತಿರ್ತೇನೆ ರೀ. ಮತ್ತೆ ಭೇಟಿ ಹಾಕ್ತೇನೆ ರೀ ಒಂದು ಹೊಸ ಗಾಡಿದೊಂದಿಗೆ. ಅಲ್ಲಿವರೆಗೂ thank you, okay.